ನಮ್ಮಲ್ಲಿ ಯಾವತ್ತೂ Jugalbandi ಜಗಳಬಂದಿ ಇಲ್ವೇ ಇಲ್ಲ. ಸೊ ನಾವು ಹಾಗಿದ್ದು ಅಂದರೆ ಆವತ್ತಿನ ದಿನ ಆಗಿತ್ತು. ಸೊ ನಮ್ಮಿಬ್ಬರ ವ್ಯತ್ಯಾಸ ಅಲ್ಲೇ ತೋರಿಸ್ಬಿಟ್ರು, ಒಂದು ಕೆಲವು ಆ ಪದದಲ್ಲೇ ತೋರಿಸ್ಬಿಟ್ರು ಅವರು, ಜಾಲಿಬಾರು ಮತ್ತು ಭಾವತೇರು ಅಂತ. ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನಾನು ಜೋಗಿ ಇದ್ದಾರೆ ಇಲ್ಲಿ, ಅವರ ಕ್ಷಮೆ ಕೇಳಬೇಕು. ಯಾಕಂತಂದರೆ ಈಗಾಗಲೇ ನಾವು ಇದು 5ನೇ ಸಲ ಏನೋ HSV ಬಗ್ಗೆ ಮಾತಾಡ್ತಿರೋದು, ಮತ್ತು 5 ಸಲ ಒಟ್ಟಿಗೆ ಇದ್ವಿ ನಾವು. ಸೊ ಅವರು ಅವ್ರ ಮಾತು ಆಡಿದ ಮಾತನ್ನ ನಾನು ಕೇಳ್ತೀನಿ, ನನ್ನ ಮಾತನ್ನ ಅವರು ಕೇಳಬೇಕೀಗ. ಹಾಗಾಗಿ ಅದು ಅಲ್ಲದೆ ಕೇವಲ ಕೆಲವೇ ದಿನಗಳ ಹಿಂದೆ ಸೋಮವಾರ ಪಲ್ಲವಿ ನಾನು ಸೇರಿ ಅಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ವರ್ಲ್ಡ್ ಕಲ್ಚರಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ವಿ. ಅದ್ಭುತವಾಗಿ ಆಯಿತು ಕಾರ್ಯಕ್ರಮ. ಎಲ್ಲ ನೆನಪುಗಳು ಎಲ್ಲವೂ ಅಲ್ಲಿ ಬಂದ್ಬಿಟ್ಟಿದೆ, ಈಗ ಎಲ್ಲ ಹೇಳಿ ಆಗಿದೆ. ಆದರೆ ನನ್ನ ಸ್ನೇಹ ಋಣ ಇದೆಯಲ್ಲ, ಇವತ್ತಿನ ದಿನ ಕಪ್ಪಣ್ಣ ಬಂದು HSVಯ ಒಂದು ನೆನಪಿನ ಕಾರ್ಯಕ್ರಮ ಅಂದಮೇಲೆ ಅಲ್ಲಿ ನಾನಿಲ್ಲದೆ ಇದ್ದರೆ ಭಾಳ ದೊಡ್ಡ ಲೋಪವೇ ಆಗ್ತದೆ. ಯಾಕಂದ್ರೆ ನಾನಿಲ್ಲ ಅಂದರೆ HSVನೇ ಇಲ್ಲ ಅನ್ನೋ ಥರ ಆಗ್ಬಿಡುತ್ತೆ. ಅಷ್ಟು ನಮ್ಮಲ್ಲಿ ಅಭೇದ ಇತ್ತು. ಇದೇ ಅಶ್ವಥ್ ಕಲಾಭವನದಲ್ಲಿ ಬಹುಶಃ ಹಿಂದಿನ ವರ್ಷ ಅಂತ ಕಾಣ್ತದೆ, ಇದೇ ಜೋಗಿಯವರು ಒಂದು ಕಾರ್ಯಕ್ರಮನ ಆಯೋಜಿಸಿದರು. ಅದು ಯಾವುದು ಅಂದರೆ ಜಾಲಿಬಾರು ಮತ್ತು ಭಾವತೇರು ಅಂತ. ಜಾಲಿಬಾರು ಭಾವತೇರು ಅಂತ HSV ಮತ್ತು ನನ್ನ ಹಾಡುಗಳ ಒಂದು ಅವತ್ತಿನ jugalbandi ಇತ್ತು. ನಮ್ಮಲ್ಲಿ ಯಾವತ್ತೂ Jugalbandi ಜಗಳಬಂದಿ ಇಲ್ವೇ ಇಲ್ಲ. ಸೊ ನಾವು ಹಾಗಿದ್ದು ಅಂದರೆ ಆವತ್ತಿನ ದಿನ ಆಗಿತ್ತು. ಸೊ ನಮ್ಮಿಬ್ಬರ ವ್ಯತ್ಯಾಸ ಅಲ್ಲೇ ತೋರಿಸ್ಬಿಟ್ರು, ಒಂದು ಕೆಲವು ಆ ಪದದಲ್ಲೇ ತೋರಿಸ್ಬಿಟ್ರು ಅವರು, ಜಾಲಿಬಾರು ಮತ್ತು ಭಾವತೇರು ಅಂತ. ಸೊ ಭಾವತೇರಿನ ಕವಿ HSV ಮತ್ತು ಜಾಲಿಬಾರಿನ ಕವಿ ನಾನಿದ್ದೇ ಇರ್ತೇನೆ. ಸೊ ಭಾಳ ವಿಚಿತ್ರವಾದಂಥ ಒಂದು ಸಂಬಂಧ ನಮ್ಮಿಬ್ಬರದು. ಯಾಕಂದರೆ ತದ್ವಿರುದ್ಧವಾದಂಥ ವ್ಯಕ್ತಿತ್ವಗಳು ನಮ್ಮಿಬ್ಬರದು ಕೂಡ. ಬಹುಶಃ ನನ್ನ ವ್ಯಕ್ತಿತ್ವ ನಮ್ಮ ವ್ಯಾಸರಾವ್ಗೆ ಭಾಳ ಹತ್ತಿರ ಇತ್ತು. ಎಂ.ಎನ್. ವ್ಯಾಸರಾವ್ ಅವರ ಪತ್ನಿ ಇಲ್ಲೇ ಇದ್ದಾರೆ. ಸೊ ನನ್ನ ವ್ಯಾಸ ಆದರೆ ವೆಂಕಟೇಶ್ ಮೂರ್ತಿಯ ಸ್ವಭಾವವೇ ಬೇರೆ, ನನ್ನ ಸ್ವಭಾವವೇ ಬೇರೆ. ಬಹುಶಃ ನಾವು ಯಾತಕ್ಕೆ ಅಂದರೆ ಅವನು ಬಹಳ ಅಂತರ್ಮುಖಿ, ನಾನು ಬಹಿರ್ಮುಖಿ, ಅವನು ಬಹಳ ಗಂಭೀರ, ನಾನು ನೋಡಿದ್ರೆ ಬಹಳ ಈ ತುಂಟ ಕವಿ ಅಂತ ಅವಳು ಹೇಳ್ತಿರ್ತಾಳೆ. ಸೊ ಯಾವುದನ್ನು ಕೂಡ ಬಹಳ ಹಗುರವಾಗಿ ತಗೊಂಡು ಯಾವಾಗಲೂ ಖುಷಿಯಾಗಿರ್ಬೇಕು ಅಂತ. ಅವನು ರುದಿತಾನುಸಾರಿ ಕವಿತಾ ಅಂತ ಹೇಳ್ತಾನೆ. ಅಂದರೆ ಕವಿತೆ ಅಂದರೆ ಅದು ಕಣ್ಣೀರನ್ನು ಹಿಂಬಾಲಿಸೋದು ಅಂತ HSV ಹೇಳೋದು. ಆದರೆ HSV ಅಂದರೆ ಅದು ಆಕ್ಚುಲಾಗಿ ಕಾಳಿದಾಸನಿಗೆ, ಕಾಳಿದಾಸ ಹೇಳಿರೋದು ವಾಲ್ಮೀಕಿ ಬಗ್ಗೆ ಅಲ್ಲೇನಪ್ಪ? ಯಾಕಂದರೆ ಅವನಿಗೆ ಅಥಾರಿಟಿಯಲ್ಲಿ. ಮಲ್ಲೇಪುರಂ ನಾವೆಲ್ಲ ಭಾಳ ಹಳೆಯ ಗೆಳೆಯರು. ಈ ಮಲ್ಲೇಪುರಂ ನಾವೆಲ್ಲ ಏಕವಚನದ ಗೆಳೆಯರು. ಅವರು ಇದು ವೈಸ್ ಚಾನ್ಸಲರ್ ಎಲ್ಲ ಆಗಿದ್ದ, ಅವೆಲ್ಲ ನೋಡಿ ಆಗಿದ್ದ ಅಂತ ಇದ್ದೀನಿ ನಾನು. ಸೊ ಆ ರೀತಿಯ ಗೆಳೆಯರು ನಾವೆಲ್ಲ. ಮತ್ತು ಒಂದಂದರೆ HSVಗೆ ಇದ್ದಂಥ ಏಕವಚನದ ಏಕೈಕ ಗೆಳೆಯ ನಾನು.
ಎಲ್ಲರೂ ಬಹುವಚನಲ್ಲೇ ಮಾತಾಡ್ತಿದ್ದರು. ಇನ್ನೊಬ್ಬ ಇದ್ದ, ಅದೇ ವ್ಯಾಸ. ಅವನು ವ್ಯಾಸ ಯಾರಿಗೂ ಕೂಡ ಬಹುಶಃ ವ್ಯಾಸ ಅಡಿಗರನ್ನ ನರಸಿಂಹಸ್ವಾಮಿಗಳನ್ನೆಲ್ಲ ಬಿಟ್ಟಿದ್ದ ಅಂತ ಕಾಣ್ತೀನಿ. ಕೆಲವರು ಏಕವಚನದಲ್ಲೇ ಮಾತಾಡ್ತಿದ್ದ, ಅಶ್ವತ್ಥನೂ ಏಕವಚನದಲ್ಲೇ ಮಾತಾಡ್ತಿದ್ದ. ಅಂದರೆ ನಮಗೆಲ್ಲ ಆ ಥರದ ಬಹಳ ಆಪ್ತವಾದಂತಹ ಸಂಬಂಧ ಇತ್ತು. ಮತ್ತು ವೆಂಕಟೇಶ್ ಮೂರ್ತಿ ನಮ್ಮ ತದ್ವಿರುದ್ಧವಾದ ಒಂದು ಸ್ವಭಾವ ನಮ್ಮಿಬ್ಬರದು ಕೂಡ ನಾವು. ಆದರೆ ನಾವಿಬ್ಬರು ಅತ್ಯಂತ ಆಪ್ತ ಸ್ನೇಹಿತರಾಗಿದ್ದೆವು. ಅದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇದ್ದೇನೆಂದರೆ, ಅನ್ಲೈಕ್ ಪೋಲ್ಸ್ ಅಟ್ರಾಕ್ಟ್ ಅಂತ, ವಿರುದ್ಧ ಧ್ರುವಗಳು ನಾವು, ಹಾಗಿಂದ ನಮ್ಮಲ್ಲಿ ಆಕರ್ಷಣೆ ಜಾಸ್ತಿ. ಸೊ ಅವನಲ್ಲಿ ಇಲ್ಲದಂತಹದ್ದನ್ನೆಲ್ಲ ಅವನು ನನ್ನಲ್ಲಿ ಕಂಡುಕೊಳ್ತಾ ಇದ್ದ, ನನ್ನಲ್ಲಿ ಇಲ್ಲದನ್ನೆಲ್ಲ ನಾನು ಅವನಲ್ಲಿ ಕಂಡುಕೊಂಡೆ. ಹೀಗೆ ನಾವು ಕಾಂಪ್ಲಿಮೆಂಟ್ರಿ ಆಗಿದ್ವಿ ಒಬ್ರಿಗೊಬ್ರು. ಆ ರೀತಿಯ ಒಂದು ನಮ್ಮಿಬ್ಬರ ಸ್ವಭಾವದ ವೈರುಧ್ಯಗಳಿದ್ರು ಕೂಡ ಇದ್ವಿ. ಮತ್ತು ಭಾಳ ಮುಖ್ಯವಾಗಿ ಇವತ್ತು ಮಲ್ಲೇಪುರಂ ಮಾತಾಡ್ತಾ ಇದ್ದಲ್ಲ, ನನಗೆ ಅನ್ನಿಸ್ತೇನೆಂದರೆ, ವೆಂಕಟೇಶ್ ಮೂರ್ತಿ ಈ ತನ್ನ ಭಾವಗೀತೆಗಳ ಮೂಲಕ ಜನಕ್ಕೆ ಅತ್ಯಂತ ಪ್ರಿಯನಾದಂಥವನು. ಅಂದರೆ ವೆಂಕಟೇಶ್ ಮೂರ್ತಿಗೆ ಜನಪ್ರಿಯತೆ, ಜನಪ್ರೀತಿಯನ್ನು ಅಪಾರವಾಗಿ ಗಳಿಸಿಕೊಟ್ಟಿದ್ದು ಭಾವಗೀತೆ, ಮತ್ತು ನನಗೂ ಕೂಡ. ಮತ್ತು ಏನು ವೆಂಕಟೇಶ್ ಮೂರ್ತಿ ಬಗ್ಗೆ ಏನೇನು ಹೇಳ್ತೀನಿ ಅದನ್ನು ನನಗೂ ಅನ್ವಯಿಸ್ಬಿಡಿ. ಸೊ ಯಾಕಂದರೆ ನಾವು ಅದೇ ಥರದ ಇದ್ದವರು. ಅಂದರೆ ಅಷ್ಟೊಂದು ಜನಪ್ರೀತಿಯನ್ನು ಗಳಿಸಿದಂಥವನು. ಅದು ಏನಾಗತ್ತೆ ಅಂದರೆ, ಸಾಮಾನ್ಯವಾಗಿ ಭಾವಗೀತೆಗಳನ್ನ ಕೇಳುವವರು ಆ ಭಾವಗೀತೆಗಳನ್ನ ಕೇಳ್ಕೊಂಡು ಅಲ್ಲೇ ನಿಂತು ಬಿಡ್ತಾರೆ. ಅದಕ್ಕೆ ವೆಂಕಟೇಶ್ ಮೂರ್ತಿ ಯಾವಾಗಲೂ ಹೇಳ್ತಿದ್ದ, ಈ ಭಾವಗೀತೆ ಅನ್ನೋದಿದೆಯಲ್ಲ, ಇದು ಒಬ್ಬ ಕವಿಯ ಕಾವ್ಯದ ಭವ್ಯವಾದ ಅರಮನೆಯ ಹೆಬ್ಬಾಗಿಲು ಅಷ್ಟೇ. ಅದು ಆ ಕಾವ್ಯದ ಹೆಬ್ಬಾಗಿಲು. ನೀವು ಅರಮನೆ ಅಂತ ಸುಂದರವಾದ ಅರಮನೆ ಅಂತ ಬಂದು ಹೆಬ್ಬಾಗಿಲು ಆ ಬಾಗಿಲು ಕೂಡ ತುಂಬ ಸುಂದರವಾಗೆಲ್ಲ ಕೆತ್ತನೆಲ್ಲ ಮಾಡ್ತಾರೆ. ಆಹಾ, ಎಷ್ಟು ಚೆನ್ನಾಗಿದೆ ಈ ಬಾಗಿಲು ಅಂತ ಅಲ್ಲೇ ನಿಂತರೆ ಪ್ರಯೋಜನ ಇಲ್ಲ. ಬಾಗಿಲು ಒಳಗಡೆ ಹೋಗಬೇಕು. ಒಳಗಡೆ ಹೋದರೆ ನಿಮಗೆ ಆ ಅರಮನೆಯ ಭವ್ಯತೆ, ಅದರ ವಿಸ್ತಾರ, ಅದರ ಚೆಲುವು ಎಲ್ಲ ಗೊತ್ತಾಗಬೇಕಾಗಿದ್ರೆ ಒಳಗಡೆ ಹೋಗಬೇಕು ಅಂತ. ಅಂದರೆ ವೆಂಕಟೇಶ್ ಮೂರ್ತಿ ಕೇವಲ ಭಾವಗೀತೆಗಳ ಕವಿ ಅಲ್ಲ, ಅವನೇ ತುಂಬ ನಮ್ಮ ಕನ್ನಡದ ಅತ್ಯಂತ ಶ್ರೇಷ್ಠ ಕವಿಗಳಲ್ಲೊಬ್ಬ. ಈ ಆಧುನಿಕ ಕನ್ನಡ ಕಾವ್ಯದಲ್ಲಂತೂ ನಾನು ನನ್ನ ಪ್ರಕಾರ, ನನ್ನ ಮಟ್ಟಿಗೆ ಅತ್ಯಂತ ಶ್ರೇಷ್ಠ ಕವಿ ಅಂದರೆ ಎಚ್.ಎಸ್. ವೆಂಕಟೇಶ್ ಮೂರ್ತಿ. ಮತ್ತು ನಾನು ಒಬ್ಬ ಕವಿಯಾಗಿ ಈ ಮಾತನ್ನು ಹೇಳ್ತಾ ಇದ್ದೀನಿ. ಅಂದರೆ ನನಗೆ ಯಾವತ್ತೂ ಕೂಡ ಅವನ ಬಗ್ಗೆ ಒಂದೇ ಒಂದು ವಿಷಯ ಅಂದರೆ, ಸಾಮಾನ್ಯವಾಗಿ ಇನ್ನೊಬ್ಬ ಕವಿಯ ಬಗ್ಗೆ ಒಂದು ರೀತಿಯ ಈರ್ಷೆ, ಒಂದು ಆ ಥರ ಹೊಟ್ಟೆ ಕಿಚ್ಚೆಲ್ಲ ಬರಬೇಕು. ಆದರೆ ನನಗೆ ಎಂದೂ ಕೂಡ ವೆಂಕಟೇಶ್ ಮೂರ್ತಿಯ ಬಗ್ಗೆ ಹೊಟ್ಟೆ ಕಿಚ್ಚು ಬಂದಿಲ್ಲ. ಯಾಕಂದರೆ ನನ್ನ ಅಣ್ಣ, ನಾನು ಅವನ ತಮ್ಮ ಅಂತಾರ. ಹಾಗಾಗಿ ಶ್ರೀರಾಮಚಂದ್ರನ ಎಲ್ಲ ವೈಭವಗಳಲ್ಲಿ ನಾನು ಅವನ ಜೊತೆ ಇರ್ತಿದ್ದೆ. ಹಾಗಾಗಿ ನನಗೆ ಯಾವತ್ತೂ ಅವನ ಬಗ್ಗೆ ಆ ಥರದ ಈರ್ಷೆ ಇರಲಿಲ್ಲ. ಬಟ್ ನನಗನ್ಸೋದು ಅವನು, ಯಾಕಂದರೆ ದೊಡ್ಡ ಸಾಧಕ ಅವನು. ಅಂದರೆ ಅಪಾರವಾದಂಥ ಈ ಅವರಿಗೆ ಏನಂದರೆ ಅವನ ಕಾವ್ಯದ ವೈಶಿಷ್ಟ್ಯವೇ ಏನು ಅಂತಂದರೆ, ತನ್ನ ಪರಂಪರೆಯಲ್ಲಿ ಶ್ರೀಮಂತವಾದಂಥ ಕಾವ್ಯದ, ಕನ್ನಡ ಕಾವ್ಯದ ಪರಂಪರೆಯಲ್ಲಿ ಆಳವಾಗಿ ಬೇರೂರಿ ಬೆಳೆದಂಥ ಒಂದು ಆಧುನಿಕ ಮಹಾವೃಕ್ಷ ಅವನು. ಹಾಗಾಗಿ ಅವನ ಕಾವ್ಯಕ್ಕಿರುವಂಥ ಪ್ರಸ್ತುತತೆಯೇ ಅದು. ಸೊ ನಮ್ಮ ಎಲ್ಲ ಪರಂಪರೆ ಅಂದರೆ ಅವನು ನಮ್ಮ ಕ್ಲಾಸಿಕಲ್ ಪೊಯೆಟ್ರಿ ಅಂತ ನಾವು ಹೇಳ್ತೀವಿ, ಮಹಾಕಾವ್ಯಗಳು ಪಂಪ ಕುಮಾರವ್ಯಾಸದಿಂದ ಹಿಡಿದು ಮತ್ತು ನವೋದಯ ಕಾವ್ಯದಿಂದ ಹಿಡಿದು ಎಲ್ಲವನ್ನು ಕೂಡ ಅವನು ಗ್ರಹಿಸಿದಂಥವನು. ಹಾಗಾಗಿಯೇ ಅವನ ಕಾವ್ಯ ಬಹಳ ಸಮೃದ್ಧವಾಗಿದೆ, ವಿಪುಲವಾಗಿದೆ ಮತ್ತು ಅಷ್ಟೇ ಆಳವಾಗಿಯೂ ಇದೆ. ಮತ್ತು ಅವನಿಗೆ ಯಾವಾಗಲೂ ನಾನು ಅದನ್ನು ಹೇಳ್ತಿದ್ದೆ ಅಂದರೆ, ಅವನ ಕಾವ್ಯದ ಬಗ್ಗೆ ಮಾತಾಡಬೇಕಾಗಿದ್ರೆ ಈ ಕ್ಯೂ ಅಂಡ್ ಕ್ಯೂ ಅಂತ ಹೇಳ್ತಿದ್ದೆ. ಅಂದರೆ ಪೆಟ್ರೋಲ್ ಬಂಕ್, HP petrol ಬಂಕಲ್ಲಿ ಹಾಕಿರ್ತಿದ್ರು ಕ್ಯೂ ಅಂಡ್ ಕ್ಯೂ ಅಂತ, ಕ್ವಾಲಿಟಿ ಆ್ಯಂಡ್ ಕ್ವಾಂಟಿಟಿ ಅಂತ ಹಾಕಿರ್ತಾರೆ. ಸೊ ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಎರಡೂ ಇದೆ ಅಂತ. ಸೊ ವೆಂಕಟೇಶ್ ಮೂರ್ತಿದಲ್ಲಿ ಆ ರೀತಿಯ ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಅಂತಂದರೆ ಸತ್ವ ಮತ್ತು ಸಮೃದ್ಧಿ ಎರಡೂ ಕೂಡ ಇದ್ದಂಥ ಕಾವ್ಯ ಅವನು. ಸೊ ಇಂತಹ ಒಂದು ನನಗೆ ಅತ್ಯಂತ ಪ್ರೀತಿಯ ಗೆಳೆಯ ಅವನು. ಮಾತಾಡ್ತಾ ಹೋದರೆ ಬರೀ ಕೇಳಿಸ್ಕೊಳ್ತಾನೆ ಇರ್ಬೇಕಾಗತ್ತೆ. ಆದರೆ ಒಂದಂತೂ ನಿಜ, ವೆಂಕಟೇಶ್ ಮೂರ್ತಿ ಇಲ್ಲ ಅಂತ ನಾನು ಅಂದ್ಕೊಂಡೇ ಇಲ್ಲ. ಇವತ್ತಿಗೂ ಕೂಡ ನಾನು ಮೊನ್ನೆ ನಿನ್ನೆ ನನ್ನ ಹೆಂಡತಿಗೆ ಹೇಳ್ತಾ ಇದ್ದೆ, ಅದು ವಿಚಾರಕ್ಕೆ ಬಂದಾಗ, ವೆಂಕಟೇಶ್ ಮೂರ್ತಿಗೆ ಫೋನ್ ಮಾಡಿ ಹೇಳಬೇಕು, ವೆಂಕಟೇಶ್ ಮೂರ್ತಿ ಹೋಗಿದ್ದಾನೆ ಅಂದರೆ ಮರ್ತೋಗ್ಬಿಟ್ಟಿದ್ದೆ. ಅಂದರೆ ಮೊನ್ನೆ ನಾಟಕ ನೋಡ್ಕೊಂಬಂದ್ವಿ, ಅದ್ಭುತವಾದಂಥ ನಾಟಕ ಇತ್ತು, ರಂಗನಾಟಕ, ಅದು ಕಂಸಾಯಣ. ನೋಡಿ ಎಷ್ಟು ಖುಷಿ ಆಯ್ತು ಅಂದರೆ ವೆಂಕಟೇಶ್ ಮೂರ್ತಿ ಇದ್ದಿದ್ರೆ ಎಷ್ಟು ಖುಷಿ ಪಡ್ತಿದ್ದ ಅಂತ. ನಾವು ಯಾವಾಗಲೂ ಹಂಗೆ ಅನ್ಸಿ, ಇಲ್ಲಿ ಇದ್ದಾಗ ಅಶ್ವತ್ಥ ಹಾಡುಗಳಾಡ್ತಿದ್ದಾಗ ಅಶ್ವತ್ಥ ಇದ್ರೆ ಎಷ್ಟು ಸಂತೋಷ ಪಡ್ತಿದ್ರು ಅಂತ. ಹಾಗೆ ನಾನು ಅದೇ ಅಂದ್ಕೊಳ್ತಾ ಇದ್ದೆ, ವೆಂಕಟೇಶ್ ಮೂರ್ತಿ ಅಂದರೆ ಕನ್ನಡ ಕಾವ್ಯದ ಕಾಮಧೇನು ಅಂತ ಅವ್ರು ಹೇಳಿದರು. ನಾನು ಕನ್ನಡ ಕಾವ್ಯದ ಅಕ್ಷಯ ಪಾತ್ರೆ ಅಂತ ಕರೀತಾ ಇದ್ದೆ ಅವನನ್ನು. ಸೊ ಇಂಥ ವೆಂಕಟೇಶ್ ಮೂರ್ತಿಯನ್ನು ನೆನಪಿಸ್ಕೊಳ್ಳೋ ಸದಾಕಾಲ ನಮಗೆ ಸಂತೋಷದ ಸಂಗತಿನೇ. ಮತ್ತು ಇನ್ನೂ ಬೇಕಾದಷ್ಟು ಕಾರ್ಯಕ್ರಮಗಳಲ್ಲಿ ನಾನು ಅವನು ನೆನಪಿಸ್ಕೊಳ್ಬೇಕಾಗಿದೆ. ಅದು ಅತ್ಯಂತ ಸಂತೋಷದ ಕೆಲಸ ಕೂಡ ನನಗೆ. ಈ ದಿನ ನನಗೆ ತುಂಬ ತೊಂದರೆ ಇತ್ತು ಮನೆಯಲ್ಲಿ ಕೂಡ, ಆದರೂ ಕಪ್ಪಣ್ಣ ಇವತ್ತಿಲ್ದ್ರೆ ಕಪ್ಪಣ್ಣ ಏನಾದ್ರು ಕೋಪ ಮಾಡ್ಕೊಂಡ್ಬಿಟ್ರೆ ಭಾಳ ಕಷ್ಟ. ಹಾಗಾಗಿ ಇವತ್ತು ನಾನು ಬಂದೆ, ಮೂರ್ತಿಯವ್ರನ್ನ ನೆನಪಿಸ್ಕೊಂಡೆ. ನನಗನ್ನಿಸೋ ಪ್ರಕಾರ ಈ ಕನ್ನಡ ಭಾಷೆ ಎಲ್ಲಿ ತನಕ ಇರ್ತದೋ ಅಲ್ಲಿ ತನಕ ವೆಂಕಟೇಶ್ ಮೂರ್ತಿನೂ ಇರ್ತಾರೆ. ಸೊ ಇಷ್ಟು ಹೇಳಿ ನನ್ನ ಮಾತು ಇರ್ತಾರೆ.
BRL sir ನಿನ್ನೆ ರಾತ್ರಿ ಫೋನ್ ಮಾಡಿದ್ರು HSV sir, ಲಕ್ಷ್ಮಣನು ಬರ್ತಾ.